ಇರ್ತಕ್ಕಂಥ ವಿಶೇಷವಾದಂತಹ ಲಕ್ಷ್ಮೀನಾರಾಯಣ ದೇಗುಲ. ಇದನ್ನ ತ್ರಿಕೂಟಾಚಲ ಅಂತ ಕರೀತಾರೆ. ತ್ರಿಕೂಟಾಚಲ ದೇವಾಲಯ ಅಂದ್ರೆ ಮೂರು ಕೂಟಗಳನ್ನ ಒಳಗೊಂಡಿರುತ್ತೆ. ಅಂದ್ರೆ ಒಂದು ದಕ್ಷಿಣಕ್ಕಿದೆ, ಮತ್ತೊಂದು ಉತ್ತರಕ್ಕಿದೆ, ಮತ್ತೊಂದು ಮಧ್ಯಭಾಗದಲ್ಲಿದೆ, ಪೂರ್ವಾಭಿಮುಖವಾಗಿ ಇರ್ತಕ್ಕಂಥದ್ದು. ಪೂರ್ವಾಭಿಮುಖವಾಗಿ ಇರ್ತಕ್ಕಂಥ ಮುಖ್ಯ ದೇವಾಲಯದಲ್ಲಿ ಲಕ್ಷ್ಮೀನಾರಾಯಣ ಇದ್ದಾನೆ. ಒಂದು ಭಾಗದಲ್ಲಿ ವೇಣುಗೋಪಾಲ ಇದ್ದಾನೆ, ಮತ್ತೊಂದು ಭಾಗದಲ್ಲಿ ವಾಸ್ತುಶಿಲ್ಪ ಶೈಲಿ ಏನಿದೆ ಅದಕ್ಕೆ ವೇಸರ ಶಿಲ್ಪ ಶೈಲಿ ಅಂತ ಕರಿತೀವಿ. ದಕ್ಷಿಣದ ಇರ್ತಕ್ಕಂಥ ದಕ್ಷಿಣಾತ್ಯ ವಾಸ್ತುಶಿಲ್ಪ ಶೈಲಿಯನ್ನ ದ್ರಾವಿಡ ಶೈಲಿ ಅಂತ ಕರಿತೀವಿ. ದ್ರಾವಿಡ ಮತ್ತು ಅಂದ್ರೆ ನಾಗರ ಮತ್ತು ವೇಸರ ದ್ರಾವಿಡ ಶೈಲಿ ಇಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಉತ್ತರೀಯ ಮತ್ತು ದಾಕ್ಷಿಣಾತ್ಯ ಎರಡೂ ಶಿಲ್ಪಕಲಾ ಶೈಲಿಯನ್ನ ಒಳಗೊಂಡಿರ್ತಕ್ಕಂತಹ ಪ್ರಮುಖ ದೇವಾಲಯ ಇದು ಲಕ್ಷ್ಮೀನಾರಾಯಣ ದೇವಾಲಯ, ತ್ರಿಕೂಟಾಚಲ. ಯಾವುದೇ ಹೊಯ್ಸಳರ ದೇವಾಲಯಗಳು 5 ಕೂಟಗಳಲ್ಲಿ 3 ಕೂಟಗಳಲ್ಲಿ ನಿರ್ಮಾಣ ಆಗ್ತವೆ. ಈ ಮತ್ತೆ ಈ ದೇಗುಲ ಏನಾಗಿದೆ, 4.5 ಅಡಿ ಅಲ್ಲ 3.5 ಅಡಿ 4 ಅಡಿ ಎತ್ತರಕ್ಕೆ ಜಗಲಿಯ ಮೇಲೆ ನಕ್ಷತ್ರಾಕಾರದಲ್ಲಿ ಇರ್ತಕ್ಕಂಥದ್ರಲ್ಲಿ ಸ್ಥಾಪನೆ ಆಗಿದೆ. ಮುಂಭಾಗ ಮಾತ್ರ ಇದಕ್ಕೆ ಯಾವುದೇ ಕಲಾತ್ಮಕತೆ ಇರುವುದಿಲ್ಲ. ಹಿಂಭಾಗ ಪೂರ್ಣ ಪ್ರಮಾಣದಲ್ಲಿ ಕಲಾತ್ಮಕತೆಯನ್ನ ಒಳಗೊಂಡಿರ್ತಕ್ಕಂತಹ ದೇಗುಲ ವೀರಸೋಮೇಶ್ವರ ಕ್ರಿಸ್ತಶಕ 1250ರಲ್ಲಿ ಇದನ್ನ ನಿರ್ಮಾಣ ಮಾಡ್ತಾರೆ. ಇದು ಮೊದಲು ಸಿಂಧಿಘಟ್ಟ ಸೀಮೆಗೆ ಬರ್ತಕ್ಕಂತಹ ಪ್ರದೇಶ. ಅಂದ್ರೆ ಈ KR ಪೇಟೆಯನ್ನ ಹಿಂದೆ ಅತ್ತಿಗುಪ್ಪೆ ಅಂತ ಕರೀತಾ ಇದ್ರು. KR ಪೇಟೆ ಅಲ್ಲ ಮೂಲ ಹೆಸರು, ಅತ್ತಿಗುಪ್ಪೆ. ಯಾಕೆ ಅತ್ತಿಗುಪ್ಪೆ ಅಂತ ಕರೀತಾ ಇದ್ರು ಅಂದ್ರೆ ಉತ್ತರದ ಕರ್ನಾಟಕದಿಂದ ಹತ್ತಿ ಬೆಳೆದಂತ ಹತ್ತಿ ಕಾರ್ಮಿಕರು ಈ ಕಡೆ ಬರ್ತಾ ಇದ್ರಂತೆ. ಅವರೆಲ್ಲ ಬಂದಂತವ್ರು ಮೈಸೂರಿನಲ್ಲಿ ಕಾಟನ್ ಮಿಲ್ ಇತ್ತು ಅವಾಗ, ಮೈಸೂರು ನಂಜನಗೂಡಿನಲ್ಲಿ ಕಾಟನ್ ಮಿಲ್ ಹೆಸರುವಾಸಿ. ಅಲ್ಲಿಗೆ ಈ ಕಾಟನ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಈ ದಾವಣಗೆರೆ ಮತ್ತೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಹತ್ತಿ ಬೆಳೀಲಾಗ್ತಾ ಇತ್ತು. ಆ ಹತ್ತಿಯನ್ನ ತೆಗೆದುಕೊಂಡು ಬಂದು ಇಲ್ಲಿಂದ ಮೈಸೂರು ಭಾಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಯಾವಾಗೆಲ್ಲ ಮೋಟಾರು ವಾಹನಗಳ ಸಂಖ್ಯೆ ಕಡಿಮೆ ಇದ್ದರಿಂದ ಇಲ್ಲೆಲ್ಲ ಏನಾಯ್ತು, ಗಾಡಿಗಳಲ್ಲಿ, ಎತ್ತಿನ ಗಾಡಿಗಳಲ್ಲಿ ಇವುಗಳಲ್ಲಿ ತಗೊಂಡು ಬರ್ತಾ ಇದ್ರು. ಇಲ್ಲಿ ಈ ಗಾಡಿಗಳನ್ನ ನಿಲ್ಲಿಸ್ತಾ ಇದ್ರಂತೆ. ಅವು ಗುಪ್ಪೆ ಅಂತ ಕಾಣ್ತಾ ಇದ್ರಿಂದ, ಹತ್ತಿಯ ಗುಪ್ಪೆಗಳ ರೀತಿ ಕಾಣ್ತಾ ಇದ್ರಿಂದ ಹತ್ತಿ ಗುಪ್ಪೆ, ಅದ್ ಮುಂದೆ ಹತ್ತಿ ಗುಪ್ಪೆ ಆಗೋಯ್ತು. ಹಾ ಇದ್ದಿದ್ದು ಯಾರ ಲಾವ ಹಾ ಇದ್ದಿದ್ದು ಆ ಆಗೋಯ್ತು. ಅಪಭ್ರಂಶ ಆಗಿ ಹತ್ತಿ ಗುಪ್ಪೆ ಆಗೋಯ್ತು. ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಹತ್ತಿ ಮರಗಳು ಜಾಸ್ತಿ ಇತ್ತಂತೆ KR ಪೇಟೆ ಸುತ್ತಮುತ್ತ ಪೂರ್ತಿ. ಅದಕ್ಕೆ ಇದನ್ನ ಹತ್ತಿ ಗುಪ್ಪೆ ಅಂತ ಕರೀತಾರೆ. ನಂತರ ಕೃಷ್ಣರಾಜ ಒಡೆಯರಿಗೆ ಇದು ಬಹಳ ಪ್ರಿಯವಾದ ಸ್ಥಳ ಆಗಿತ್ತಂತೆ. ಅದಕ್ಕೆ ಮುಂದೆ ಕೃಷ್ಣರಾಜಪೇಟೆ ಅಂತ ಹೆಸರಾಯ್ತು ಅಂತ ಮುಂದಿನ ಮೈಸೂರು ಒಡೆಯರ ಕಾಲದಲ್ಲಿ ಈ ಊರಿಗೆ ಆ ಹೆಸರು ಬಂತು. ಅದಕ್ಕಿಂತ ಮೊದಲು ಇದಕ್ಕೆ ಹತ್ತಿಗುಪ್ಪೆ. ಇದು ಯಾವಾಗಲೂ ತಾಲೂಕು ಕೇಂದ್ರ ಏನಾಗಿದೆ KR ಪೇಟೆ, ಅದು ಮೂಲ ತಾಲೂಕು ಇರಲಿಲ್ಲ, ಕೇಂದ್ರ ಸ್ಥಾನ ಆಗಿರಲಿಲ್ಲ. ಸಿಂಧಘಟ್ಟ ಪ್ರದೇಶ ಪ್ರಮುಖ ಕೇಂದ್ರವಾಗಿತ್ತು. ಅಲ್ಲಿ ತ್ರಿಕೂಟ ಜಿನಾಲಯ ಇತ್ತು. ಹೊಯ್ಸಳರ ವಿಷ್ಣುವರ್ಧನನ ಹೆಂಡತಿ ಶಾಂತಲೆ ಅಲ್ಲಿ ಒಂದು ತ್ರಿಕೂಟ ಜಿನಾಲಯವನ್ನ ನಿರ್ಮಾಣ ಮಾಡ್ತಾಳೆ. ಆ ತ್ರಿಕೂಟ ಜಿನಾಲಯ ಅತ್ಯಂತ ಪ್ರಮುಖವಾದ ಜಿನಾಲಯ. ಈಗ ಆ ತ್ರಿಕೂಟ ಜಿನಾಲಯ ನಾಶ ಆಗಿದೆ. ಅಲ್ಲಿ ಯಾವುದು ಕುರುಹುಗಳಿಲ್ಲ, ಸಣ್ಣ ಪುಟ್ಟ ಕುರುಹುಗಳಿಲ್ಲ. ಅಲ್ಲಿರ್ತಕ್ಕಂಥ ತೀರ್ಥಂಕರ ಮೂರ್ತಿಯನ್ನ ಇದೇ ಹೊಸಹೊಳಲು ಗ್ರಾಮದಲ್ಲಿರ್ತಕ್ಕಂಥ ಪಾರ್ಶ್ವನಾಥ ತೀರ್ಥಂಕರ ಬಸದಿಯಲ್ಲಿ ಇಡಲಾಗಿದೆ. ಈ ಲಕ್ಷ್ಮೀನಾರಾಯಣ ಟೆಂಪಲ್ ಅನ್ನ ಯಾಕೆ ನಿರ್ಮಾಣ ಮಾಡ್ದ ಅಂದ್ರೆ ಇದೊಂದು ವಿಶೇಷತೆ ಇದೆ. ಈ ಲಕ್ಷ್ಮೀನಾರಾಯಣ ಟೆಂಪಲ್ ಅನ್ನ ಇಲ್ಲೇ ನಿರ್ಮಾಣ ಮಾಡುವುದಕ್ಕೋಸ್ಕರ ವಿಷ್ಣುವರ್ ಈ ಸಿಂದಿಗಟ್ಟೆ ಪ್ರಾಂತ್ಯಕ್ಕೆ ಸೇರಿದಂತ ಈ ಪ್ರದೇಶ ಆಗಿದ್ರಿಂದ ಇಲ್ಲಿ ಅವನಿಗೆ ಒಳ್ಳೊಳ್ಳೆಯ ಶಿಲ್ಪಕಲೆಯ ಶೈಲಿಗಳು ಮತ್ತು ಇಲ್ಲಿ ವಾಸ ಮಾಡಲಿಕ್ಕೆ ಇಲ್ಲಿ ಒಂದು ಇದು ಮೂಲ ಅಗ್ರಹಾರ. ಇದು ಸಹ ಅಷ್ಟೇ ಬ್ರಾಹ್ಮಣರಿಂದ ವೇದ ಪಾರಂಗತರಿಂದ ಒಳಗೊಂಡಿರ್ತಕ್ಕಂಥ ಮೂಲದಲ್ಲಿ ಇದೊಂದು ಅಗ್ರಹಾರದ ಪ್ರದೇಶವಾಗಿತ್ತು ಹೊಸಹೊಳಲು. ಆನಂತರ ಇಲ್ಲಿ ಜೈನ, ವೈಷ್ಣವ, ಶೈವ ಈ ಮೂರೂ ಪಂಗಡದ ಧರ್ಮೀಯರು ಈ KR ಪೇಟೆ ಮತ್ತು ಸಿಂಧಿಘಟ್ಟ ಸೀಮೆಯಲ್ಲಿ ಹೆಚ್ಚು ಬೆಳವಣಿಗೆಯನ್ನು ಹೊಂದಿದ್ದವರು. ಇವರೆಲ್ಲರೂ ಸಹ ಸೌಹಾರ್ದತೆಯಿಂದ ಬದುಕ್ತಕ್ಕಂತಹ ಸಂಬಂಧವನ್ನು ಹೊಂದಿದ್ದಂತಹ ಈ ಪಟ್ಟಣ ಆಗಿದ್ರಿಂದ ಈ ಹೊಸ ಹೊಳಲು ಅಂದರೆ ನೂತನವಾಗಿ ಈ ಒಂದು ಗ್ರಾಮವನ್ನ ನಿರ್ಮಾಣ ಮಾಡಿ ಇಲ್ಲಿ ಲಕ್ಷ್ಮೀನಾರಾಯಣ ಟೆಂಪಲ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಈ ಪಶ್ಚಿಮ ಭಾಗದಿಂದ ರಾಮಾಯಣ ಕಥಾನಕ ಶುರುವಾಗುತ್ತೆ. ಆಮೇಲೆ ದಕ್ಷಿಣ ಭಾಗದಿಂದ, ದಕ್ಷಿಣ ಮಧ್ಯ ಭಾಗದಿಂದ ಉತ್ತರ ಮಹಾಭಾರತ ಸ್ಟಾರ್ಟ್ ಆಗುತ್ತೆ. ಭಾಗವತದ ಕಥಾನಕವೂ ಸಹ ಇದರಲ್ಲಿ ಒಳಗೊಂಡಿದೆ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಇದೊಂದು ವಿಶೇಷ ಮಕರ, ಇದೊಂದು ವಿಶೇಷ. ಇಲ್ಲಿ ನೋಡಿ, ಇದು ಒಂದು ಮೊಸಳೆಯ ರೀತಿ ಇದೆ. ಇದೆಲ್ಲ ಆನೆಯ ರೀತಿ ಶರೀರವನ್ನು ಹೊಂದಿದೆ. ಇದು ಮುಖ ಮಾತ್ರ ಮೊಸಳೆಯ ತರ ಇದೆ. ಇದು ಮಕರ ತೋರಣ ಅಂತ ಕರಿತೀವಿ. ನಮ್ಮ ತೀರ್ಥಂಕರರಾಗ್ಲಿ ಲಕ್ಷ್ಮೀನಾರಾಯಣ ಆಗ್ಲಿ ಯಾವುದೇ ಶಿಲ್ಪವನ್ನ ಮಾಡುವಾಗ ಮೇಲ್ಭಾಗದಲ್ಲಿ ಮಕರ ತೋರಣವನ್ನ ಕಾಣ್ತೇವೆ ಈ ಶಿಲ್ಪ ಶೈಲಿಯಲ್ಲಿ. ಆ ಮಕರ ತೋರಣ ಒಂದು ಪ್ರಮುಖವಾಗಿ ಹೊಯ್ಸಳರ ಶಿಲ್ಪ ಶೈಲಿಯಲ್ಲಿ ಕಂಡು ಬರತಕ್ಕಂಥದ್ದು. ಇಲ್ಲಿ ನೋಡಿ, ಪೂರ್ತಿ ಕೆಳಭಾಗದಲ್ಲಿ ಏನಿದೆ, ಆನೆ, ಎಲ್ಲ ಗಜದಳ. ಅಂದ್ರೆ ಇದು ಹೊಯ್ಸಳರ ಕಾಲದಲ್ಲಿ ಇದ್ದಂತ ಸೇನೆಯನ್ನ, ಗಜದಳವನ್ನ ಸೂಚಿಸ್ತಕ್ಕಂಥದ್ದು. ಎರಡನೇ ಪಟ್ಟಿಕೆಯಲ್ಲಿ ನಮಗೆ ಅಶ್ವದಳದ ಸೈನಿಕ ರೀತಿಯನ್ನ ಸೂಚಿಸುತ್ತೆ. ಇಲ್ಲಿ ಸಮುದ್ರ ಮಥನ ಮಾಡ್ತಕ್ಕಂತಹ ಶಿಲ್ಪಶೈಲಿಯನ್ನ ಕಾಣ್ತೇವೆ ನೋಡಿ.
ಅದೇ.
ಇಲ್ಲಿ ಮೇಲ್ಗಡೆ ಹಂಸ, ಇದೆಲ್ಲ ಹಂಸದ ಚಿತ್ರವನ್ನ ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ನಾವು ಏನ್ ಹೇಳ್ತೀವಿ ಅಂದ್ರೆ ಹೊಯ್ಸಳರು ಹುಲಿಯನ್ನ ಕೊಂದ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಶೈಲಿ ಏನಾಗಿದೆ ಹೊಯ್ಸಳರ ಕಾಲದಲ್ಲಿ, ಇದು ಹುಲಿಯೋ ಸಿಂಹವೋ, ನೀವು ಎಲ್ಲೇ ನೋಡಿ, ಎಲ್ಲೇ ನೋಡಿ ಇದೇ ಶಿಲ್ಪ ಇದೆ. ಆದ್ರೆ ಇದು ಸಾಮಾನ್ಯವಾಗಿ ಕಥೆಯಲ್ಲಿ ಏನಿದೆ, ಹೊಯ್ಸಳ ಸಳ ಸಿಂಹ ಹುಲಿಯನ್ನ ಕೊಂದ ಅಂತ ಕಂಡ್ರಿ. ಎಲ್ಲೂ ಸಹ ನಾವು ಹುಲಿಯನ್ನ ಕಾಣೋದಿಲ್ಲ.
ಕಾಣೋದಿಲ್ಲ.
ನೋಡಿ, ಇದೆಲ್ಲ ಈ ಕೇಸರಿ ಬಂದ್ರೆ, ಇವೆಲ್ಲ ಕೇಸರ ಇದ್ರೆ ಅದು ಸಿಂಹ.
ಸಿಂಹನೇ.
ನೀವೆಲ್ಲಿ ಬೇಲೂರಿನಲ್ಲಿ ನೋಡಿ ಸಿಂಹನೇ ಇದೆ, ಆದ್ರೆ ಅದು ಹುಲಿಯನ್ನ ಕೊಂದ ಅಂತ ಕಥೆ ಇದೆ. ಅದೇ ಈ ಸೊಸೆಯೂರು ಅಥವಾ ಅಂಗಡಿ ಗ್ರಾಮ ಹೊಯ್ಸಳರಿಗೆ ಪ್ರಧಾನ ನೆಲೆಯಾಗಿದ್ರು. ವಿನಯಾದಿತ್ಯನ ಕಾಲದಲ್ಲಿ ಅದು ಪ್ರಧಾನ ನೆಲೆಯಾಗಿತ್ತು. ಅದಕ್ಕಿಂತ ಮೊದಲು ಆಚಾರ್ಯ ಸುದತ್ತಾಚಾರ್ಯರು ಈ ಸಳನಿಗೆ ಒಂದು ಆ ಅಂಗಡಿ ಗ್ರಾಮದಲ್ಲಿ ವಾಸಂತಿಕಾ ದೇವಿ ಏನಿದೆ, ಅದು ಮೂಲ ಜೈನ ಯಕ್ಷಿ ಪದ್ಮಾವತಿ, ವಾಸಂತಿಕಾ ದೇವಿ. ನಾವು ಸಹಸ್ರನಾಮದಲ್ಲಿ, ಪದ್ಮಾವತಿಯ ಸಹಸ್ರನಾಮದಲ್ಲಿ ವಾಸಂತಿಕೆ, ವಸಂತೇಶ್ವರಿ, ವಾಸಂತಾಂಬಿಕಾ ಅಂತ ನಾವು ಹೇಳ್ತಾ ಹೋಗ್ತೀವಿ. ಇದ್ರಲ್ಲಿ ಬರುವಾಗ ಅಲ್ಲಿ ಒಂದು ಗುರುಕುಲ, ಆ ಗುರುಕುಲದಲ್ಲಿ ಶಿಕ್ಷಣವನ್ನು ನೀಡ್ತಾ ಇರ್ತಾರೆ. ಎಲ್ಲೂ ಸಹ ಹೊಯ್ಸಳ ಸಳ ಹುಲಿಯನ್ನ ಕೊಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಹುಲಿಯನ್ನ ಕೊಲ್ಲುವಂತ ಯಾವುದೇ ಜೈನ ಆಚಾರ್ಯರು ಏನನ್ನು ಆದೇಶವನ್ನ ಕೊಡೋದಿಲ್ಲ.
ಮಾಡೋದಿಲ್ಲ.
ಅವರು ಪಿಂಚವನ್ನ ಕೊಟ್ಟು ಹುಲಿಯನ್ನ ಒಡೆ, ಓಡಿಸು ಅಂತ ಹೇಳ್ತಾರೆ. ಪೊಯ್ ಅಂದ್ರೆ ಕನ್ನಡದಲ್ಲಿ ಅರ್ಥ ಏನಪ್ಪ ಬರುತ್ತೆ, ಒಡೆ, ಓಡಿಸು ಅಂತ ಅರ್ಥವನ್ನ ಕೊಡುತ್ತೆ. ಅದನ್ನ ಓಡಿಸ್ತಾನೆ ಅವನು. ಅದಕ್ಕೋಸ್ಕರ ಓಡಿಸಿ ಅಲ್ಲಿನ ಎಲ್ಲರನ್ನ ರಕ್ಷಣೆ ಮಾಡ್ತಾನೆ. ಆಗ ಅವ್ರು ಹೇಳ್ತಾರೆ, ನಿನ್ನಲ್ಲಿ ಶಕ್ತಿ ಇದೆ, ಬಲ ಇದೆ, ಹೊಯ್ಸಳ ಸಾಮ್ರಾಜ್ಯವನ್ನ ಕಟ್ಟು ಅಂತ. ಈ ಕತೆ ಬಂದಿದ್ದು ಯಾವಾಗ? 11ನೇ ಶತಮಾನದಿಂದ ಇತ್ಲಾಗೆ. ಅಂದ್ರೆ ಈ ಭಾಗಕ್ಕೆ ಅಂದ್ರೆ 11, 12ನೇ ಶತಮಾನಕ್ಕೆ ಬಂದಿದ್ದು. ಅದಕ್ಕಿಂತ ಪೂರ್ವದಲ್ಲಿಯೇ ಅಂಗಡಿ ಗ್ರಾಮದಲ್ಲಿ ಈ ಹೊಯ್ಸಳನ ಸಳ ಅಂತಕ್ಕಂಥವನು ಹೊಯ್ಸಳ ವಂಶದ ಆಸ್ಥಾನವನ್ನ ಸ್ಥಾಪನೆ ಮಾಡ್ತಾನೆ. ಆದ್ರೆ ಇಲ್ಲೆಲ್ಲ ಸಿಂಹ, ಇದೆಲ್ಲ ಹೊಯ್ಸಳರ ಲಾಂಛನ. ಇದೆಲ್ಲ ನೀವೆಲ್ಲ ನೋಡ್ಕೊಂಡೋಗಿ, ಇದೆಲ್ಲ ಹೊಯ್ಸಳರ ಲಾಂಛನ.
ಸರ್, ಅಲ್ಲಿ ಪಕ್ಷಿ ಇದೆಯಲ್ಲ, ಇದು ಅದು ಯಾವ ಪಕ್ಷಿ?
ಎಲ್ಲಿದೆ?
ಇಲ್ಲೊಂದು, ಇಲ್ಲೊಂದಿದೆ. ಅಲ್ಲಿ ಓಪನ್ ಇದೆ, ಬಾಯಿಲಿ ಮುಚ್ಚಿ ಹಿಂಗೆ ಗಟ್ಟಿಯಾಗಿ ಇಟ್ಕೊಂಡಿದ್ದಾರೆ. ಅದು ಯಾವ ಪಕ್ಷಿ ಬರುತ್ತೆ ಅದು ಅಂತ.
ನೋಡಿ, ಇದು ನವಿಲು. ಇದು ನೋಡಿ, ಇಲ್ಲಿ ನವಿಲುದು ಇದು ಬರುತ್ತೆ. ನವಿಲ ಗರಿಗಳಿರುತ್ತೆ. ಇವನು ಈ ದಾಳಿಯನ್ನ ಮಾಡಕ್ ಬಂದಾಗ ಅಂಥವುಗಳನ್ನ ತಡೀತಕ್ಕಂಥದ್ದು, ಅವುಗಳನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ಅದರ ಇದು ಗರುಡ. ಇದು ಅವನನ್ನ ನಾಶ ಮಾಡ್ತಕ್ ಬಂದಾಗ, ದಾಳಿ ಮಾಡಕ್ ಬಂದಾಗ ಅದನ್ನ ಏನ್ ಮಾಡ್ತಾನೆ, ಸಿಗಿದು ಶತ್ರು ಸೇನೆಯನ್ನು ಹೇಗ್ ಮಾಡ್ತಾರೋ ಅದನ್ನ ವರ್ಣನೆ ಮಾಡ್ತಕ್ಕಂಥದ್ದು. ಈ ರೀತಿಯಾದಂಥ ಶಿಲ್ಪಗಳು ನೋಡಿ ಇಲ್ಲಿ. ಇಲ್ಲೂ ಅಷ್ಟೇ ಸಿಂಹವನ್ನ ಛೇದಿಸ್ತಕ್ಕಂತಹ ಶಿಲ್ಪಗಳನ್ನ ನಾವು ಕೊಡ್ತೀವಿ. ಇಂಥ ಇದೆಲ್ಲ ನೋಡಿ, ಇದೆಲ್ಲ ಹೊಯ್ಸಳರ ಲಾಂಛನವನ್ನ ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿಂದ ಮಧ್ಯಭಾಗದಲ್ಲಿ ಹೋದ್ರೆ ಪಶ್ಚಿಮ ಭಾಗದಲ್ಲಿ ರಾಮಾಯಣದ ಕಥಾನಕ ಶುರು ಆಗ್ತಾ ಹೋಗುತ್ತೆ. ಅಲ್ಲಿ ಮುಂದೆ ಹೋದಂತಹದ್ದು ರಾಮಾಯಣ ಕಾಡಿಗೆ ಹೋದಂತಹ ದೃಶ್ಯಗಳನ್ನ ನಾವು ಕಾಣ್ಬೋದು. ನೋಡಿ, ಇಲ್ಲೆಲ್ಲ ತಾಳ ಮದ್ದಳೆಗಳನ್ನ ಇಟ್ಕೊಂಡು ನೃತ್ಯ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನ ನಾಗಶಯನ ಅಂತ ಕರಿತೇವೆ. ನೋಡಿ ಇಲ್ಲೆಲ್ಲ.
ಅದನ್ನ ಕಂಡಿಡ್ದ, ಇದನ್ನ ಕಂಡಿಡ್ದ.
ಈಗ ಇಂಥ ದೇವಸ್ಥಾನ
ಅಸಾಧ್ಯ, ಅಸಾಧ್ಯ ಇದು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಕೆಳಗಡೆ ಅದೇನ್ ಚೆನ್ನಾಗಿದೆ.
ಆ ಸರಗಳ ಡಿಸೈನ್ ನೋಡಿ.
ನೋಡಿ, ತೊಡೆಯ ಮೇಲೆ ಲಕ್ಷ್ಮಿಯನ್ನ ಕೂರಿಸ್ಕೊಂಡಿರ್ತಕ್ಕಂಥದ್ದು. ಲಕ್ಷ್ಮಿಯನ್ನ. ಇವರು ನಾರಾಯಣ, ಲಕ್ಷ್ಮೀ ನಾರಾಯಣ. ಇಲ್ಲಿ ಶಂಖ ಇದೆ, ಗದೆ, ಶಂಖ, ಚಕ್ರ, ಗದೆ ಇವೆಲ್ಲ ಒಳಗೊಂಡಿರ್ತಕ್ಕಂಥದ್ದು. ಇದು ನೃತ್ಯ ಮಾಡ್ತಕ್ಕಂಥ ನೋಡಿ, ಬಳೆ.
ಚಾಮ್ರ ಇದೆಯಲ್ಲ, ಚಾಮ್ರದ ಲೇಯರ್ ಲೇಯರ್ ನೋಡಿ.
ಇಲ್ಲಿ ಹಾವು ಇದೆ ಕೈಯಲ್ಲಿ.
ಏನು ಒಂದು ಚೂರು ಕೊರತೆ ಇಲ್ಲ, ಎಲ್ಲ
ಅದ್ ಯಾತ್ರಲ್ಲಿ ಕೆತ್ತುತ್ತಾರ ಕಲ್ಲಲ್ಲಿ ನಿಜವಾಗ್ಲೂ?
ಎಲ್ಲ ಇದರಿಂದನೇ ಕೆತ್ತುತ್ತಾರೆ.
ಏನು ಸರ್, ಯಾತ್ರಲ್ಲಿ?
ಉಳಿಯಿಂದ.
ಉಳಿನ? ಅಯ್ಯಪ್ಪ.
ಅದಕ್ಕಾಗಿ ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರಾಮಾಯಣದ ಕಥಾನಕ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇಲ್ಲಿ ನೋಡಿ, ಇದೊಂದು ಎಷ್ಟು ಅದ್ಭುತವಾಗಿದೆ ನೋಡಿ, ಆನೆ ಮೇಲೆ.
ಆನೆ ಮೇಲೆ ಲಕ್ಷ್ಮಿನ.
ಆನೆ ನೋಡಿ ಎಷ್ಟು ಚೆನ್ನಾಗಿ.
ಅದೇ.
ಮಾಡಿರೋದು ನೋಡಿ,
ಎರಡನ್ನೂ ಎತ್ತಿರೋ ಹಂಗ್ ನಡ್ಕೊಂಡ್ ಹೋಗ್ತಿರಂಗೆ.
ಮತ್ತೆ ಬೇಲೂರು,
ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ,
ಹಂಗೆ.
ಇದು ಇದೇ ರೀತಿಯಾದ ಒಂದು ಲಕ್ಷ್ಮೀನಾರಾಯಣ ಟೆಂಪಲ್ ಜಾವಗಲ್ನಲ್ಲಿದೆ. ಜಾವಗಲ್ ಅಷ್ಟೇ ಅದೇ ರೀತಿಯಾದಂತ ಶಿಲ್ಪಶೈಲಿಯನ್ನ ಒಳಗೊಂಡಿರ್ತಕ್ಕಂಥದ್ದು. ಸೇಮ್ ಇದನ್ನ ನೋಡಿದ್ರೆ ನೀವು ಅಲ್ಲಿಯ ಲಕ್ಷ್ಮೀನಾರಾಯಣ ಟೆಂಪಲ್ ಅನ್ನ ನೋಡ್ದಂಗೆ. ಅಷ್ಟು ಎಷ್ಟೇ ವಿಶಾಲವಾದಂತ ಪ್ರದಕ್ಷಿಣಾ ಪಥವನ್ನ ಒಳಗೊಂಡಿರ್ತಕ್ಕಂಥದ್ದು.
ಶಿಲ್ಪಿಗಳ ಹೆಸರನ್ನು ಹಾಕ್ಸ್ಕೊಂಡಿಲ್ಲ ಅವ್ರು.
ಅದೇ ನೋಡಿ.
ಮಾಡಿದ್ದಾರೆ ಅವ್ರ ಹೆಸರು ಎಲ್ಲೂ
ಇಲ್ಲ.
ಹೌದು.
ಮಾಡ್ಸಿದಾರೆ ರಾಜರು ಅಥವಾ ಹೊಯ್ಸಳರು.
ಆದ್ರೆ ಮಾಡಿರೋರಿಲ್ಲ.
ಇತಿಹಾಸ ಮಾತ್ರ ಹೇಳ್ತಾರೆ.
ಶಿಲ್ಪಿಗಳ ಹೆಸರು ಯಾರು?
ಶಾಸನದಲ್ಲಿ
ಇರುತ್ತೆ ನಂಗೆ.
ಕೆತ್ತಿ
ಇದೆಲ್ಲ
ಎಲ್ಲ ಬಳಪದ ಕಲ್ಲು. ಎಲ್ಲ ಪಟ್ಟಿಕೆಗಳು, ಈಗ ಒಂದೊಂದು ಪಟ್ಟಿಕೆಗಳು ಇಷ್ಟು ಕಟ್ಟಿ ಕಟ್ಟಿ ಅದ್ರ ಮೇಲೆ ಇಡ್ತಾ ಹೋಗ್ತಾರೆ. ಎಲ್ಲ ಸೆಟ್ಟಿಂಗ್ಸ್ ಇವು. ಯಾವುದು ಸಿಮೆಂಟ್ ಗಾರೆ ಯೂಸ್ ಮಾಡಿಲ್ಲ, ಎಲ್ಲ ಸೆಟ್ಟಿಂಗ್ಸ್.
ಇಲ್ಲ.
ಹೌದು ಹೌದು, ಜೋಡಿಸ್ತಾ ಹೋಗೋದು. ಈ ವಿಶೇಷ ಅಂದ್ರೆ ಚೋಳರೆಲ್ಲ ಏನ್ ಮಾಡ್ತಾರೆ, ಇಲ್ಲಿ ಶಾಸನ ಇರುತ್ತೆ.
ಗೋಪುರ ನೋಡಿ.
ಚೋಳರ
ಈಗ ನಿಮ್ಮಲ್ಲಿ ಪಾಲಿಶ್ ಮಾಡ್ತಾರಲ್ಲ, ಆ ತರ ಎಲ್ಲ
ಇಲ್ಲಿ ಶಾಸನಗಳಿರುತ್ತೆ. ಬಟ್ ಹೊಯ್ಸಳರ ಕಾಲದಲ್ಲಿ ಇಲ್ಲಿ ಸಪರೇಟ್ ಆಗಿ ಶಾಸನ ನಿಲ್ಸಿರ್ತಾರೆ ಹೊರತು ಇಲ್ಲಿ ಶಾಸನಗಳನ್ನ ಕೆತ್ತುವುದಿಲ್ಲ. ನೀವು ಬೃಹದೇಶ್ವರ ಟೆಂಪಲ್ ಹೋಗ್ಬೋದು, ಆಮೇಲೆ ಗಂಗೈಕೊಂಡ ಚೋಳಪುರಂನ ದೇವಾಲಯ ಇರ್ಬೋದು. ಇಲ್ಲೆಲ್ಲ ನೋಡಿದ್ರೆ ಚೋಳರ ದೇವಾಲಯಗಳಲ್ಲಿ ಕೆಳಭಾಗದಲ್ಲೇ ಶಾಸನ ಇರುತ್ತೆ. ಯಾವ ಕೆಳ ಇದಿರುತ್ತೆ, ಆ ದೇವಸ್ಥಾನಗಳನ್ನು ನಿಲ್ಲಿಸಿರ್ತಾರೆ, ಅಲ್ಲಿ ಕೆಳಗಡೆನೆ ಶಾಸನ ಬರ್ದಿರ್ತಾರೆ ಅವ್ರದ್ದೊಂದು ರೀತಿ. ನಮ್ಮಲ್ಲಿ ಈ ಹೊಯ್ಸಳರ ಕಾಲದಲ್ಲಿ ಸಪರೇಟ್ ಶಾಸನವನ್ನ ಬರೆದು ಹಾಕ್ತಾರೆ.
ಸರ್, ಈಗ ಇದಕ್ಕೆ ಪಾಲಿಶ್
ಪಾಲಿಶ್ ಮಾಡ್ಬೋದು, ಆದ್ರೆ ಪಾಲಿಶ್ ಮಾಡಿದ್ರೆ ವಿಗ್ರಹಗಳು ಕೆಮಿಕಲ್ ವಾಶ್ ಮಾಡೋದ್ರಿಂದ ಹಾಳಾಗ್ತದೆ. ಅದಕ್ಕಾಗಿ ಎಷ್ಟು ಕೆಮಿಕಲ್ ಬರ್ತದೆ ಏನು ಬಣ್ಣ ಗಿಣ್ಣ ಏನು ಉಪಯೋಗಿಸಲ್ಲ.
ಮತ್ತೆ ಬಣ್ಣನ ಏನು ಹಾಕಕ್ಕಾಗಲ್ಲ. ಮತ್ತೆ ಅಲ್ಲಿ ನಿಮ್ಮ ಬಸ್ತಿಲ್ ಮಾಡ್ತಿದಾರಲ್ಲ ಪಾಲಿಶು.
ಅವೆಲ್ಲ ಸಿಮೆಂಟ್ ಮಾಡಬಾರ್ದು ಆಕ್ಚುಲಿ.
ಹೌದಾ?
ಮಾಡಬಾರ್ದು, ಅದು ಒರಿಜಿನಾಲಿಟಿ ಹೋಗುತ್ತೆ. ನೀವು
ಉಗ್ರ ನರಸಿಂಹ.
ನೋಡಿ, ಅಳತೆನೂ ಅಷ್ಟೇ ನೋಡಿ, ವಿಗ್ರಹ ಈ ಗೋಪುರದ ಅಳತೆ ಎಲ್ಲೂ ಸಹ ನಿಮ್ಗೆ ಹೆಚ್ಚು ಕಡಿಮೆ ಆಗಲ್ಲ, ಒಂದೇ ಕೋನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಹೆಚ್ಚು ಕಮ್ಮಿ
ನೋಡಿ, ಅದಕ್ಕೆ ಗೋಪುರ ಇಲ್ಲ, ಇದಕ್ಕೆ ಗೋಪುರ ಇದೆ, ಆ ಕಡೆಕ್ಕೂ ಗೋಪುರ ಇಲ್ಲ.
ವಿಗ್ರಹ ಒಂದಿರುತ್ತೆ, ಯಾರೋ ಕೈದಾಳ ನೋಡಿದ್ದೀರಾ?
ಕೈದಾಳ ನೋಡಿ.
ಬೇಲೂರ್ನ ಒಳಗಡೆ ನೋಡು ಅಂತಾರೆ, ಹಳೆ ಬೀಡನ್ನ ಹೊರಗಡೆ ನೋಡು ಅಂತಾರೆ, ಇದನ್ನ ಒಳಗಡೆನೂ ನೋಡು ಒಳಗಡೆನೂ ನೋಡು ಅಂತಾರೆ.
ಹೊರಗಡೆ
ಒಳ ಹೊರ. ಎಷ್ಟು ದೇವ್ರುಗಳಿದೆ ನೋಡ, ಅದೆಷ್ಟದ ಹಣ್ಣ ಅದು.
ಸರ್, ಇದು ಕಾಯ ಹಣ್ಣ ಅದು.
ಪರಂಗಿಕಾಯಿ, ಕುಂಬಳಕಾಯಿ, ಕುಂಬಳಕಾಯಿ ನೋಡು, ಸೋರೆಕಾಯಿ ಕುಂಬಳಕಾಯಿ ನೋಡು.
ಇಲ್ಲ ಇಲ್ಲ ಇಲ್ಲ, ಅನಾನಸು
ಹಲಸಿನಹಣ್ಣು.
ಅಳಸಣ್ಣು.
ಈಗಿನ ಕಲ್ಪನೆ ನೋಡಿದ್ರೆ ಅದ್ ಹೆಂಗಂದ್ರೆ ಇಬ್ರು ಕಿತ್ತಾಡ್ತಿದ್ದಾರೆ ಹಣ್ಣು ತಿನ್ನಕ್ಕೆ ಅಂತ.
ಗುಂಡ್ಕಲ್ಲು.
ಈಗಿನ ಕಲ್ಪನೆ ಗುಂಡ್ಕಲ್.
ಈ ಮಾಡ್ರನ್ ಗುಂಡ್ಕಲ್ಲು ಅದು.
ನೋಡಿ ಎಲ್ಲ ನೋಡಿ, ಕುರುಕ್ಷೇತ್ರ ಯುದ್ಧ ನಡೆದಂತದ್ದು ಇದೆಲ್ಲ.
ಬಿಲ್ಲು ಬಾಣ
ರಥ.
ಹಾ ಹಾ ಹಾ
ರಥ ರಥ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಕಲ್ಲಲ್ಲಿ.
ಇದೆಲ್ಲ ಕುರುಕ್ಷೇತ್ರ ಇದೆ ನೋಡಿ, ಮಹಾಭಾರತ.
ನೋಡಿ ಇಲ್ಲಿ ನೀನು ಹೇಗೆ.
ಸಾರಥಿ ಯುದ್ಧ ಮಾಡ್ತಿರೋದು.
ಅಯ್ಯೋ ಶಿವ, ಬಟ್ ಬಟನ್ ಬಟ್ ಬಟನ್ ಬಟ್ಟಣಿದೆ ಕಲ್ಲು
ಅಲ್ಲಿ ನೋಡಿ ಹಡಗಿದೆ, ಇದೆ ಗಾಡಿ ನೋಡಿ,
ನೋಡಿ ಇಲ್ಲಿ ಎಲ್ಲ.
ಗಾಡಿ ಏನ್ ಚೆನ್ನಾಗಿ ಬಂದಿದೆ ಅದು. ಆ ಬಾಣ ಎಳ್ದು ಬಿಡ್ತಾ ಇರೋ ಶೈಲಿ ನೋಡಿ.
ಹ್ಮ್
ಅದೇ ಅದೇ
ಆ ಕೈ
ಅದೇ ಎಲ್ಲ.
ಚೆನ್ನಾಗ್ ಬಂದಿದೆ ನೋಡಿ.
ಅದಕ್ಕೆ ಇವರು ಹೊಸ ಮುದ್ದು ಕೆದ್ದಿದ್ದು.
ಏನು?
ಚೆನ್ನಾಗಿ
ಪಾರ್ಥೇನಿಯಂ ಸುಂದರಿಯರು. ಪಾರ್ಥೇನಿಯಂ ಸುಂದರಿಯರು ನಾಲ್ಕು.
ಕಾಳಿಂಗ ಮರ್ದ.
ಇದು ಕೃಷ್ಣಂದ.
ಹಾ, ಕೃಷ್ಣನಿನ ಅವಧಿ.
ಆ ತ್ರಯಂಬಕೇಶ್ವರದಲ್ಲಿ ಅದು ಒಂಥರ ಶೈಲಿ ಸರ್.
ಎಲ್ಲಾ ಕೆತ್ತಿದಾರಲ್ಲ,
ಹೌದೌದು, ಅದೇ ಬೇರೆ ಅದೇ ಬೇರೆ.
ಎಲ್ಲ ಕೆತ್ತಿ ಹೆಂಗ್ ಹಾಳ್ ಮಾಡಿದಾರ ಮೇಡಮ್.
ಆಗೆಲ್ಲ ಬಂದು ಏನ್ ಮಾಡಿದ್ರು ಹೇಳಿ?
ಒಳ್ಳೆ ಮುಳ್ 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 ತರ.
ಹಾ,
ಬಿಡ್ಸಾಡಿ.
ಹಾಳು ಮಾಡಿದ್ರು ಹೇಳಿ.
ಅದು ಮೂಗು ಏನು ಗೊತ್ತಾ, ಅದೇ ಮುಖ್ಯವಾಗಿ ಲಕ್ಷಣ ಇರೋದು ಅದಕ್ಕೆ, ಅದನ್ನೇ ಕೆಟ್ಬಿಟ್ಟವ್ರೆ.
ನೋಡಿ, ಇದೆಲ್ಲ
ದಾಳಿ ಮಾಡಿದ್ರು ಹೇಳಿ.
ಮಹಾಭಾರತದ.
ಹೌದು, ಆ ಮೂಗನ್ ಇದ್ ಮಾಡಿದ್ರೆ ವಿಕಾರವಾಗಿ ಕಾಣುತ್ತೆ
ಹಾಳ್ ಮಾಡ್ಬೇಕು.
ಹಾ, ಈ ಚಕ್ರವ್ಯೂಹ ರಚನೆ ಮಾಡ್ತಾರಲ್ಲ.
ಅಂತಾನೆ ಮೂಗು ಇದೆ ಹಾಳ್ ಮಾಡಿದ್ದಾರೆ. ಹೌದು. ಹಾ.
ಹೋಗೋದ್ ಮಾತ್ರ ಗೊತ್ತಿರುತ್ತೆ ಪಾಪ, ಈಚೆಗ್ ಬರೋದ್ ಗೊತ್ತಿರಲ್ಲ.
ಹಾ ಹಾ, ಅದೇ
ಆ ಕಣ್ಣು ಇವು ಎಲ್ಲ.
ರಾಮಾನುಜಾಚಾರ್ಯರು.
ಅದು ಈ ಕಡೆ ಏನೋ ಕಾಲಲ್ಲಿ ಎತ್ತು ತುಳಿತಾ ಇರೋದು ಇವನ.
ಬಲಿ ಚಕ್ರವರ್ತಿ,
ಅವರಿಗೆ ತುಂಬ ಕಳ್ಸದಿಂದ ಸ್ವಾಗತ ಕೊಡ್ತಾ
ಹಾ,
ಚಕ್ರವ ಅದೇ ಚಕ್ರವರ್ತಿ ವಾಮನ ಅಂತ
ಇರೋದು ನೋಡಿ.
ಕಿಂಡಿಯಿಂದ ಅವ್ರಿಗೆ ಆ ನೀರನ್ನ ಬಿಡ್ತಾ ಇದ್ದಾನೆ,
ಹೇಳ್ತಾ ಇದೆ
ಹಾ,
ಛತ್ರಿಯನ್ನ ಹಿಡಿದಿದ್ದಾರೆ.
ಅಲ್ವಾ?
ಹೌದು.
ಹ್ಮ್.
ಮತ್ತೆ ದೀಪ ಎಲ್ಲ ಹಚ್ಚಿ
ಅದಕ್ಕೆ ಆ ಕಾಲೆತ್ತಿ ಹಿಂಗೆ ತೊಳಿತಿರೋದು. ಬಲಿ ಚಕ್ರವರ್ತಿ ಅನ್ಸುತ್ತಲ್ವಾ ಸರ್ ಅದು?
ಬಾಗ್ಲಲ್ಲೆಲ್ಲ ದೀಪ ಬೆಳಗ್ಸಿ
ಹಾ
ಕಾಲೆತ್ತಿ ತೊಳಿತಿದ್ದಾನಲ್ಲ.
ಹಾ,
ವರ್ಷಕ್ಕೊಮ್ಮೆ ಬರ್ತಾನೆ ಅಂತ ಹೇಳ್ಬಿಟ್ಟು ದೀಪ ಹಚ್ಚೋದು ಮನೆ.
ಹೌದು. ಲಕ್ಷ್ಮೀ ನರಸಿಂಹ ಇದು ತೊಡೆ ಮೇಲೆ.
ಉಗ್ರ ನರಸಿಂಹ.
ಉಗ್ರ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಇದಾನಲ್ಲ ಇದೆಲ್ಲ.
ಹ್ಮ್, ಲಕ್ಷ್ಮಿ ತೊಡೆ ಮೇಲೆ ಕೂರಿಸ್ಕೊಂಡು. ಹ್ಮ್, ಮಸ್ತ್ ಹತ್ರದಿಂದ ನೋಡ್ಕೊಂಡು ಹೋದ್ರೆ
ಒಳಗೂ ಚೆನ್ನಾಗಿದೆ ಇದು.
ಮನೆ. ಬನ್ನಿ ಒಳಗ್ ಹೋಗೋಣ.
ಒಳಗ್ ಚೆನ್ನಾಗಿದೆ. ಲಕ್ಷ್ಮೀನಾರಾಯಣ.
ತೆಗಿಬೋದಾ? ಫೋಟೋ ತೆಗಿಬೋದಾ ಹೆಂಗೆ?
ಲಕ್ಷ್ಮೀ ನಾರಾಯಣ ನಾರಾಯಣ
ನಾರಾಯಣ.
ಅಲ್ಲೆಲ್ಲ ಅಂದ್ರೆ ಇದು ನಾರಾಯಣ. ಹ್ಮ್. ಹ್ಮ್. ಹ್ಮ್.